ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, pahalgam ದಾಳಿಯಾಗಿ ಹದಿಮೂರು ದಿನ ಆಯಿತು. ಆದರೆ ಆ ರಣರಾಕ್ಷಸರಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ಯಾವುದೇ ಸುಳಿವು ಪತ್ತೆಯಾಗಿಲ್ಲ. ಸೇನಾ ಕಾರ್ಯಾಚರಣೆ, ಕೂಂಬಿಂಗ್ ಕಾರ್ಯಾಚರಣೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಆದರೆ ಈ ಉಗ್ರರ ಅಡಗುತಾಣ ಇಲ್ಲಿಯವರೆಗೂ ಕೂಡ ಪತ್ತೆಯಾಗಿಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಈ ರಣರಾಕ್ಷಸರಿಗೆ ಅಥವಾ ಉಂಡ ಮನೆಗೆ ದ್ರೋಹ ಬಗೆಯುವಂತ ಒಂದಷ್ಟು ಸ್ಥಳೀಯರೇ ಈ ಉಗ್ರರಿಗೆ ಸಾಥ್ ಕೊಡ್ತಿದ್ದಾರೆ ಅಥವಾ ಸಹಕಾರ ಸಹಾಯ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಬಂಧುಗಳೇ, ಈ ಬೈಸರನ್ ಕಣಿವೆಯ ಸುತ್ತಮುತ್ತ ಪ್ರದೇಶ ಅಥವಾ ಈ ಉಗ್ರರು ಎಸ್ಕೇಪ್ ಆಗಿರುವಂತಹ ಪ್ರದೇಶ ಇದೆಯಲ್ಲ, ಅದು ಅರಣ್ಯ, ಕಣಿವೆ, ನದಿ ಇದೆಲ್ಲದರಿಂದಲೂ ಕೂಡ ಆವೃತವಾಗಿರುವಂತಹ ಪ್ರದೇಶ. ಅಲ್ಲಿ ಕೂಂಬಿಂಗ್ ಕಾರ್ಯಾಚರಣೆ ಅಷ್ಟು ಸುಲಭ ಅಲ್ಲ. ಜೊತೆಗೆ ಈ ಉಗ್ರರು ಅಲ್ಲಿ ಅಡಗಿ ಕುಳಿತುಕೊಂಡಿದ್ರೂ ಕೂಡ ಊಟಕ್ಕಾಗಿ ಅಥವಾ ಆಹಾರ ಸಾಮಗ್ರಿಗಾಗಿ ನಡುವೆ ಇರುವಂತ ಒಂದಷ್ಟು ಹಳ್ಳಿಗಳಿಗೆ ಭೇಟಿ ಕೊಡಲೇಬೇಕು. ಹಿಂದಿನಿಂದಲೂ ಕೂಡ ಉಗ್ರರು ಮಾಡಿಕೊಂಡು ಬಂದಿದ್ದು ಅದನ್ನೇ. ಈ ಕಾರಣಕ್ಕಾಗಿ ಆ ಹಳ್ಳಿ ಅಥವಾ ಉಗ್ರರು ಎಲ್ಲೆಲ್ಲಿಗೆ ಭೇಟಿ ಕೊಡುವಂತ ಸಾಧ್ಯತೆ ಇರುತ್ತೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸೇನೆ ಇದೆ. ಆದರೆ ಸೇನೆಯ ಕಣ್ಣಿಗೆ ಉಗ್ರರು ಬಿದ್ದಿಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಅಲ್ಲಿರುವಂತ ಒಂದಷ್ಟು ಸ್ಥಳೀಯರೇ ದೇಶದ್ರೋಹಿಗಳು ಅಥವಾ ದೇಶಕ್ಕೆ ದ್ರೋಹ ಮಾಡುವಂತ ಕುತಂತ್ರಿಗಳು ಈ ಉಗ್ರರಿಗೆ ಆಹಾರ ಸಾಮಗ್ರಿಯನ್ನ ಪೂರೈಕೆ ಮಾಡ್ತಾ ಇದ್ದಾರೆ ಅಥವಾ ಎಲ್ಲಾ ರೀತಿಯಾದಂಥ ನೆರವನ್ನ ಕೊಡ್ತಾ ಇದ್ದಾರೆ. ಇದೇ ಅನುಮಾನದ ಮೇಲೆ ಎಲ್ ಇ ಟಿ ಶಂಕಿತ ಉಗ್ರನೊಬ್ಬನನ್ನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರು. ಆತ ಎಲ್ ಇ ಟಿ ಉಗ್ರ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದಾನೆ ಎನ್ನುವಂತ ಮಾಹಿತಿ ಇದೆ, ಅಥವಾ ಈ ಉಗ್ರರಿಗೆ ಕೇವಲ ಸಹಾಯವನ್ನ ಮಾಡ್ತಿದ್ದಾನೆ ಎನ್ನುವ ರೀತಿಯಲ್ಲೂ ಕೂಡ ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಆತನ ಹೆಸರು ಇಮ್ತಿಯಾಜ್ ಅಂತ ಹೇಳಿ, ವಯಸ್ಸು ಬರೀ ಇಪ್ಪತ್ತೆರಡರಿಂದ ಇಪ್ಪತ್ತ ಮೂರರ ಆಸುಪಾಸು. ಶನಿವಾರ ಆತನ ಮನೆಯಿಂದ ಪೊಲೀಸರು ಆತನನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಪ್ರಾಥಮಿಕ ವಿಚಾರಣೆಯಲ್ಲಿ ಪೊಲೀಸರಿಗೆ ಗೊತ್ತಾದಂತ ವಿಚಾರ ಏನಪ್ಪಾ ಅಂದ್ರೆ, ಈ ನಾಲ್ವರು ಉಗ್ರರಿಗೆ ಈ ಹಿಂದೆ pahalgam ದಾಳಿಗೂ ಮುಂಚೆಯೇ ಆತ ಆಶ್ರಯವನ್ನ ಕೊಟ್ಟಿದ್ದಂತೆ. ಅಷ್ಟು ಮಾತ್ರ ಅಲ್ಲ, ಈಗ ಉಗ್ರರು ಅಡಗಿ ಕುಳಿತುಕೊಂಡಿದ್ದಾರಲ್ಲ, ಆ ಅಡಗು ತಾಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಈ ಇಮ್ತಿಯಾಜ್ಗೆ ಎಲ್ಲಾ ಮಾಹಿತಿಯೂ ಇದೆ. ಕಾರಣ ಅವರಿಗೆ ಆಹಾರವನ್ನ ಪೂರೈಸ್ತಾ ಇರೋದು ಅಥವಾ ತಕ್ಷಣಕ್ಕೆ ಬೇಕಾದಂತ ಅಗತ್ಯವನ್ನ ಪೂರೈಸ್ತಾ ಇರೋದು ಈ ಇಮ್ತಿಯಾಜ್ ಎನ್ನುವಂತ ಮಾಹಿತಿ ಪೊಲೀಸರಿಗೆ ಸಿಕ್ಕಿತ್ತು. ಆ ಕಾರಣಕ್ಕಾಗಿ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ಎಲ್ಲವೂ ಕೂಡ ನಡೆಸ್ತಾರೆ. ಅದಾದ ಬಳಿಕ ಎರಡು ದಿನದ ಬಳಿಕ ಒಂದು ನಾಲೆಯಲ್ಲಿ ಆತನ ದೇಹ ಪತ್ತೆಯಾಗತ್ತೆ. ತಕ್ಷಣವೇ ಆತನ ಕುಟುಂಬಸ್ಥರು ಆರೋಪಿಸ್ತಾರೆ, ಪೊಲೀಸರೇ ಆತನನ್ನ ಹಿಂಸೆ ಕೊಟ್ಟು ಹೊಡೆದು ಆತನನ್ನ ನದಿಗೆ ಎಸೆದು ಬಿಟ್ಟಿದ್ದಾರೆ, ಪೊಲೀಸರಿಂದ ದೌರ್ಜನ್ಯ ಆಗಿದೆ, ಹೀಗಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ಕುಟುಂಬಸ್ಥರು ಆರೋಪಿಸ್ತಾ ಇದ್ರು. ಆದ್ರೆ ಇವತ್ತು ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಡ್ರೋನ್ ದೃಶ್ಯ ಬಿಡುಗಡೆ ಆಗಿದೆ. ಅದರಲ್ಲಿ ಏನೇನ್ ಆಯ್ತು ಅನ್ನೋದೆಲ್ಲವೂ ಕೂಡ ಬಹಿರಂಗ ಆಗಿದೆ. ಏನಾಯ್ತು, ಇಮ್ತಿ ಇಮ್ತಿಯಾಜ್ನನ್ನ ಸೇನೆಯವರು ಕಂಪ್ಲೀಟ್ ಆಗಿ ಸುತ್ತು ಬರೆದಿದ್ರು. ಆತನನ್ನ ಉಗ್ರರ ಅಡಗುತಾಣವನ್ನ ತೋರಿಸು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ರು. ಆತನು ಕೂಡ ಒಪ್ಕೊಂಡಿದ್ನಂತೆ, ನನಗೆ ಗೊತ್ತಿದೆ, ನಾನು ಅಡಗುತಾಣವನ್ನ ತೋರಿಸ್ತೀನಿ ಅಂತ ಹೇಳಿ. ಹೀಗೆ ದಟ್ಟ ಅರಣ್ಯದಲ್ಲಿ ಸೇನೆಯವರು ಆತನನ್ನ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಈ ಕುಲ್ಗಾಮ್ ಜಿಲ್ಲೆಯಲ್ಲಿ ವಿಶ್ವ ಎನ್ನುವಂತ ಒಂದು ನದಿ ಹರಿಯುತ್ತೆ. ಆ ನದಿಯ ಪಕ್ಕದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸೇನೆಯವರಿಂದ ತಪ್ಪಿಸಿಕೊಂಡು ಆತ ಆ ನದಿಗೆ ಜಂಪ್ ಮಾಡಿಬಿಟ್ಟಿದ್ದಾನೆ. ಸ್ವಲ್ಪ ಹೊತ್ತುಗಳ ಕಾಲ ಆತ ಈಜೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಅದಾದ ಬಳಿಕ ಈಜೋದಕ್ಕೆ ಸಾಧ್ಯ ಆಗಿಲ್ಲ, ಆತನ ಜೀವ ಹೊರಟೋಗಿಬಿಟ್ಟಿದೆ. ಕುಟುಂಬಸ್ಥರು ಆರೋಪ ಮಾಡಿದ್ದು ಪೊಲೀಸರಿಂದಲೇ ದೌರ್ಜನ್ಯ ಆಯಿತು ಅಂತ ಹೇಳಿ, ಆದ್ರೆ ಅಸಲಿ ವಿಚಾರ ಬೇರೆ. ಆತನೇ ಉಗ್ರರಿಗೆ ನಿಷ್ಠೆಯನ್ನ ತೋರಿಸುವಂತ ಸಲುವಾಗಿ ತನ್ನ ಪ್ರಾಣವನ್ನ ಆತನೇ ತಕ್ಕೊಂಡು ಬಿಟ್ಟಿದ್ದಾನೆ. ಬರೀ ಇಪ್ಪತ್ತೆರಡರಿಂದ ಇಪ್ಪತ್ತ ಮೂರರ ವಯಸ್ಸಿನ ಆಸುಪಾಸಿಗೆ. ಸದ್ಯ ಆತನ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನ ವಹಿಸಬೇಕಿತ್ತು, ಆತನ ಬಗ್ಗೆ ಸರಿಯಾದ ರೀತಿಯಲ್ಲಿ ನಿಗಾವನ್ನ ವಹಿಸಬೇಕಿತ್ತು ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಪತ್ತೆಯಾಗಿಲ್ಲ. ಆದ್ರೆ ಪ್ರಮುಖವಾಗಿ ಉಗ್ರರಿಗೆ ಲಿಂಕ್ ಇದ್ದಂಥ ವ್ಯಕ್ತಿ ಅಂದ್ರೆ ಈತ. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಈತನ್ನ ಸರಿಯಾದ ರೀತಿಯಲ್ಲಿ ಕರ್ಕೊಂಡು ಹೋಗಿದ್ರೆ ಉಗ್ರರು ಪತ್ತೆ ಆಗ್ತಿದ್ರು ಅಂತ ಕಾಣುತ್ತೆ. ಈತನಿಗೆ ಉಗ್ರರ ಬಗ್ಗೆ ಮಾಹಿತಿ ಇಲ್ಲ ಅಂತಾಗಿದ್ರೆ ತನ್ನ ಪ್ರಾಣವನ್ನ ತಾನೇ ಕಳ್ಕೊಳ್ಳುವಂತ ಪ್ರಯತ್ನವನ್ನ ಯಾವುದೇ ಕಾರಣಕ್ಕೂ ಪಡ್ತಾ ಇರಲಿಲ್ಲ. ಈತನಿಗೆ ಗೊತ್ತಿತ್ತು, ಆ ಕಾರಣಕ್ಕಾಗಿ ಪ್ರಾಣವನ್ನ ತಕ್ಕೊಂಡ ಎನ್ನುವ ರೀತಿಯಲ್ಲೂ ಕೂಡ ಇದೀಗ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ನದಿಗೆ ಹಾರ್ದ ಅಂದ್ರೆ, ಒಂದು ಉಗ್ರರಿಗೆ ನಿಷ್ಠೆಯನ್ನ ತೋರಿಸುವಂತ ಕಾರಣಕ್ಕಾಗಿ. ಯಾಕಂದ್ರೆ ನಾನು ಈಗ ಸೇನೆಯವರ ಜೊತೆಗೆ ಹೋದ್ರೆ ಅವರ ಅಡಗು ತಾಣವನ್ನ ತೋರಿಸಲೇಬೇಕು ಅಥವಾ ಅವ್ರಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ಲೇಬೇಕು, ಆಗ ಅವರು ಸಿಕ್ಕಾಕೊಳ್ತಾರೆ ಎನ್ನುವಂಥ ಭಯ ಇರಬಹುದು. ಅಥವಾ ಬೇರೆ ಏನಾದರೂ ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನವನ್ನ ಪಟ್ಟಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಆತನ ಪ್ರಾಣ ಹೊರಟೋಗಿರಬಹುದು. ನದಿಗೆ ಹಾರಿಯೂ ಕೂಡ ಪ್ರಾಣ ಉಳಿಸ್ಕೊಳ್ತೀನಿ ಎನ್ನುವ ರೀತಿಯಲ್ಲಿ ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನವನ್ನ ಪಟ್ಟಿರಬಹುದು. ಆ ಸಂದರ್ಭದಲ್ಲಿ ಆತ ಪ್ರಾಣ ಹೋಗಿರಬಹುದು ಅಥವಾ ತನ್ನ ಪ್ರಾಣವನ್ನ ತಾನೇ ತಕ್ಕೊಂಡಿರಬಹುದು. ಈ ರೀತಿಯಲ್ಲಿಯೂ ಕೂಡ ಸದ್ಯಕ್ಕೆ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಇದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಟ್ಟು ನೋಡೋದಾದ್ರೆ ನೋಡಿ, ಈ ಸ್ಥಳೀಯರು ಯಾರ್ಯಾರು ಸಹಕಾರವನ್ನ ಕೊಡ್ತಾರೋ ಕೊನೆಗೆ ಅವರ ಪರಿಸ್ಥಿತಿ ಆಗೋದು ಇದೆ, ಇದೇ ಪರಿಸ್ಥಿತಿ ಆಗೋದು. ಯಾರು ಅವರಿಗೆ ಸಹಾಯವನ್ನ ಮಾಡ್ತಾರೆ ಅಥವಾ ಆಶ್ರಯವನ್ನ ಕೊಡ್ತಾರೆ ಅಥವಾ ಏನೇನು ಬೇಕು ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ನೆರವನ್ನ ಕೊಡ್ತಾರೆ, ಕೊನೆಗೆ ಅವರ ಪರಿಸ್ಥಿತಿ ಆಗೋದು ಇದೆ.
ಇದೇ ನೆಲದಲ್ಲಿ ಹುಟ್ಟಿರ್ತಾರೆ, ಇದೇ ನೆಲದಲ್ಲಿ ಬೆಳೀತಾ ಇರ್ತಾರೆ, ಇಲ್ಲಿಯ ಅನ್ನವನ್ನೇ ತಿಂತಿರ್ತಾರೆ, ಎಲ್ಲವೂ ಈ ದೇಶದ್ದೇ ಬೇಕು. ಕೊನೆಗೆ ಯಾವುದೋ ಧರ್ಮದ ಅಫೀಮಿನ ಕಾರಣಕ್ಕಾಗಿಯೋ ಅಥವಾ ಇನ್ಯಾವುದೋ ಕಿವಿಗೆ ಹಾಕೊಂಡು ತಲೆಗೆ ತುಂಬಿಸ್ಕೊಂಡು ಅದಾದ ಬಳಿಕ ಉಗ್ರರಿಗೆ ನೆರವು ಕೊಡುವಂತ ಕೆಲಸ, ಅವರ ಜೊತೆಗೆ ನಿಂತ್ಕೊಳ್ಳುವಂತ ಕೆಲಸ, ಇಲ್ಲೇ ಇದ್ಕೊಂಡು ಯಾವುದೋ ವ್ಯಾಪಾರಸ್ಥರ ಸೋಗಿನಲ್ಲೋ ಇನ್ನೊಂದು ಯಾವುದೋ ಸೋಗಿನಲ್ಲೋ ಓಡಾಡ್ಕೊಂಡು ಇಟ್ಕೊಂಡು ಅದಾಗಲೇ ಉಗ್ರ ಸಂಘಟನೆಗೆ ಸೇರಿರ್ತಾರೆ. ಇಲ್ಲ ಅಂತಾದ್ರೆ ಉಗ್ರರಿಗೆ ಈ ರೀತಿಯಲ್ಲಿ ಸಾಥನ್ನ ಕೊಡ್ತಿರ್ತಾರೆ. ಈ ಕಾರಣಕ್ಕಾಗಿ ಉಗ್ರರು ಆರಾಮಾಗಿ ಭಾರತ ಗಡಿಯೊಳಗಡೆ ಎಂಟ್ರಿ ಕೊಡ್ತಿದ್ದಾರೆ, ಇಲ್ಲಿಯ ನಾಗರಿಕರ ಪ್ರಾಣ ತೆಗಿತಿದ್ದಾರೆ, ಪ್ರವಾಸಿಗರ ಪ್ರಾಣ ತೆಗಿತಿದ್ದಾರೆ, ಯೋಧರನ್ನು ಕೂಡ ಬಲಿ ತೆಗೆದುಕೊಳ್ತಾ ಇದ್ದಾರೆ. ಎಲ್ಲಿಯವರೆಗೆ ಕಾಶ್ಮೀರದಲ್ಲಿ ಇರುವಂತವರು ಎಲ್ಲರೂ ಅಲ್ಲ, ಯಾರ್ಯಾರು ಉಗ್ರರಿಗೆ ಸಾಥ್ ಕೊಡ್ತಿದ್ದಾರೋ ಅವರು ಬದಲಾಗೋದಿಲ್ವೋ, ಅವರ ಮನಸ್ಥಿತಿ ಚೇಂಜ್ ಆಗೋದಿಲ್ವೋ, ಎಲ್ಲಿವರೆಗೆ ದೇಶದ್ರೋಹದ ಆ ಮನಸ್ಥಿತಿಯಿಂದ ಹೊರಗಡೆ ಬರೋದಿಲ್ವೋ ಅಲ್ಲಿಯವರೆಗೂ ಕೂಡ ಈ ಉಗ್ರರನ್ನ ಬೇರು ಸಹಿತ ಕಿತ್ತೊಗೆ ಎಸೆಯೋದಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಈತನೇ ಉದಾಹರಣೆ. ಇಂಥವ್ರು ಈ ರೀತಿಯಾಗಿ ಅವ್ರಿಗೆ ಸಾಥನ್ನ ಕೊಡ್ತಾ ಇದ್ರೆ ಹೇಗೆ ತಾನೇ ಉಗ್ರರನ್ನ ಮಟ್ಟ ಹಾಕೋದಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಇದು ಸದ್ಯ ಪ್ರಮುಖ ಬೆಳವಣಿಗೆ ಇದು. ಅದರ ಆಚೆಗೆ ಇನ್ನೊಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ರಾಜನಾಥ್ ಸಿಂಗ್ ಅವರ ಒಂದು ಮಾತು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಾಕಿಸ್ತಾನದ ವಿರುದ್ಧ ಈಗಾಗಲೇ ಒಂದಷ್ಟು ರಾಜತಾಂತ್ರಿಕ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಆದರೆ ಇಡೀ ದೇಶದ ಬಯಕೆ ಅಂದ್ರೆ ಮಿಲಿಟರಿ ಕಾರ್ಯಾಚರಣೆ ಆಗಬೇಕು ಅಂತೇಳಿ. ಅದಕ್ಕೆ ತಕ್ಕ ಹಾಗೆ ನೌಕಾಪಡೆ ಸಿದ್ಧ ಆಗ್ತಾ ಇದೆ, ವಾಯುಸೇನೆಯು ಸಿದ್ಧ ಆಗ್ತಾ ಇದೆ, ಭೂಸೇನೆಯು ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಪ್ರಧಾನಿ Narendra Modi back to back ಮೂರೂ ಸೇನಾಪಡೆಗಳ ಮುಖ್ಯಸ್ಥರ ಜೊತೆಗೆ ಮಾತುಕತೆ ಅಂತದೆಲ್ಲವನ್ನೂ ಕೂಡ ನಡೆಸ್ತಾ ಇದ್ದಾರೆ. ಇದರ ನಡುವೆ ರಾಜನಾಥ್ ಸಿಂಗ್ ಇದೀಗ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ರಾಜನಾಥ್ ಸಿಂಗ್ ಅವರ ಹೇಳಿಕೆ ಏನಪ್ಪಾ ಅಂದ್ರೆ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನೀವು ಬಯಸ್ತಿದ್ದೀರಲ್ಲ ಅದು ಖಂಡಿತವಾಗಿಯೂ ನಡೆಯುತ್ತೆ, ನಿಮಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟ ಭರವಸೆಯನ್ನ ನೀಡ್ತೇನೆ ಅಂತ ಹೇಳಿ ಯುದ್ಧದ ಮುನ್ಸೂಚನೆಯನ್ನ ಅಥವಾ ಏರ್ ಸ್ಟ್ರೈಕೋ ಸರ್ಜಿಕಲ್ ಸ್ಟ್ರೈಕೋ ಯಾವುದೋ ಒಂದು ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ರಾಜನಾಥ್ ಸಿಂಗ್ ಇದೀಗ ಬಹಳ ಸ್ಪಷ್ಟವಾದಂಥ ಸುಳಿವು ಅಥವಾ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರ ಇದೀಗ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇನ್ನೊಂದು ಕಡೆಯಿಂದ ಗಡಿ ಭಾಗದಲ್ಲಿ ಗುಂಡಿನ ಸುರಿಮಳೆ ಮುಂದುವರಿತಾ ಇದೆ. ಹನ್ನೊಂದನೇ ಬಾರಿ ಪಾಕಿಸ್ತಾನ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ಕುಪ್ವಾರ, ಬಾರಾಮುಲ್ಲಾ, ಪೂಂಚ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಿರಂತರವಾಗಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸ್ತಾ ಇದೆ. ಕಾಲ್ ಕೆರ್ಕೊಂಡು ಭಾರತದ ವಿರುದ್ಧ ಪಾಕಿಸ್ತಾನ ಸೇನೆ ಬರ್ತಾ ಇದೆ. ಅದು ಯಾವ ಮೊಂಡುತನ, ಯಾವ ಧೈರ್ಯ ಒಂದು ಕೂಡ ಅರ್ಥ ಆಗ್ತಿಲ್ಲ. ಮತ್ತೆ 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 ಅಲ್ಲಿ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಭಾರತೀಯ ಸೇನೆ ತಿರುಗೇಟನೇನೋ ಕೊಡ್ತಾ ಇದೆ, ಆದ್ರೆ ಆ ತಿರುಗೇಟಿಗೆ ಪಾಕಿಸ್ತಾನ ಸೇನೆ ಬಗ್ಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಮತ್ತೆ ಮತ್ತೆ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡೋದು, ಭಾರತವನ್ನ ಕೆಣಕೋದು, ಇಂತಹ ಕೆಲಸವನ್ನ ಮುಂದುವರಿಸ್ತಾ ಇದೆ. ನಿರಂತರವಾಗಿ ಗುಂಡಿನ ಮಳೆಯೇ ಸುರಿತಾ ಇದೆ ಗಡಿ ಭಾಗದಲ್ಲಿ.
ಭಾರತ ಹೇಳ್ತಾ ಇದೆ, ನಾವು ಇದಕ್ಕೆ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನು ಕೊಡ್ತೀವಿ ಅಂತ ಹೇಳಿ. ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಅಂತ ಹೇಳಿ. ಇದರ ನಡುವೆ ಫಿರೋಜ್ಪುರದಲ್ಲಿ ಭಾರತ ಸಮರಾಭ್ಯಾಸವನ್ನ ನಡೆಸ್ತಾ ಇದೆ. ಕತ್ತಲೆಯಲ್ಲಿ ಸಮರಾಭ್ಯಾಸವನ್ನ ನಡೆಸಿದೆ. ಈ ಸಮರಾಭ್ಯಾಸ ಯುದ್ಧಕ್ಕೆ ತಯಾರಿ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವ ರೀತಿಯಲ್ಲಿ. ಇದರ ನಡುವೆ ಪೂಂಚ್ನ ಸುರಾನ್ ಕೋಟ್ ಎನ್ನುವಂಥ ಪ್ರದೇಶದಲ್ಲಿ ನೆಲದಲ್ಲಿ ಹುದುಗಿಸಿ ಇಟ್ಟಿದ್ದಂಥ I E D bomb ಪತ್ತೆಯಾಗಿದೆ. ಅದನ್ನ ಸೇನೆ ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇಲ್ಲ ಅಂತಾಗಿದ್ರೆ ಮತ್ತೊಂದು ಸ್ಫೋಟ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಇಷ್ಟೊಂದು ಸೇನಾ ಕಾರ್ಯಾಚರಣೆ ನಡೀತಾ ಇದೆ, ಉಗ್ರರಿಗೋಸ್ಕರ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ, ಉಗ್ರರ ಮನೆಯನ್ನು ಧ್ವಂಸಗೊಳಿಸಲಾಗ್ತಾ ಇದೆ, ಅವರಿಗೆ ಸಾಥ್ ಕೊಟ್ಟಂತವರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಲಾಗ್ತಾ ಇದೆ. ಇದರ ನಡುವೆಯೂ ಕೂಡ ನೆಲದಲ್ಲಿ I E D ಬಾಂಬನ್ನು ಹುದುಗಿಸಿರ್ತಾರೆ ಅಂದ್ರೆ ಯಾರಿದು, ಎಲ್ಲ ಅಡಗಿ ಕುಳಿತುಕೊಂಡಿದ್ದಾರೆ, ಯಾರವರಿಗೆ ಸಾಥ್ ಕೊಡ್ತಿದ್ದಾರೆ, ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿಯೇ ಮೂಡ್ತಾ ಇದೆ. ಇನ್ನು ಬಂಧುಗಳೇ, ವಿನಯ್ ನರ್ವಾಲ್ ಪತ್ನಿಯ ಮಾತು ಇದೀಗ ವೈರಲ್ ಆಗ್ತಾ ಇದೆ. ವಿನಯ್ ನರ್ವಾಲ್ ಯಾರು ಅಂದ್ರೆ pahalgam ದಾಳಿಯ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಂತ ನೇವಿ ಆಫೀಸರ್. ಮದುವೆಯಾಗಿ ಬರೀ ಒಂದು ವಾರ ಆಗಿತ್ತು. ಹನಿಮೂನ್ಗೆ ಅಂತ ಹೇಳಿ ಅಲ್ಲಿಗೆ ಗಂಡ ಹೆಂಡತಿ ಬಂದಿದ್ರು. ಆ ಸಂದರ್ಭದಲ್ಲಿ ಅವರ ಪತ್ನಿ ಹಿಮಾಂಶಿ ನರ್ವಾಲ್ ಎದುರನೆ ವಿನಯ್ ನರ್ವಾಲ್ ಪ್ರಾಣ ಹೋಗಿತ್ತು. ಹಿಮಾಂಶಿ ನರ್ವಾಲ್ ಅವರ ಒಂದು ಫೋಟೋ ವಿಪರೀತ ವೈರಲ್ ಆಗಿತ್ತು. ಆ ಫೋಟೋವನ್ನ ನೋಡಿ ಇಡೀ ದೇಶವೇ ಕಣ್ಣೀರನ್ನ ಹಾಕಿತ್ತು. ಇದೀಗ ಹಿಮಾಂಶಿ ನರ್ವಾಲ್ ಮಾಧ್ಯಮದವರ ಜೊತೆಗೆ ಮಾತನಾಡುವ ಸಂದರ್ಭದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಬೇಡ ಅಥವಾ ಕಾಶ್ಮೀರಿಗಳ ವಿರುದ್ಧ ಯಾವುದೇ ಕಾರಣಕ್ಕೂ ದ್ವೇಷ ಬೇಡ, ಆದ್ರೆ ನಮಗೆ ಶಾಂತಿ ಬೇಕು, ಜೊತೆಗೆ ನ್ಯಾಯ ಬೇಕು ಎನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಅವರ ಮಾತು ಇದೀಗ ವೈರಲ್ ಆಗ್ತಾ ಇದೆ. ಬಂಧುಗಳೇ, ಒಟ್ಟಾರೆ ಈ ಬೆಳವಣಿಗೆಗೆ ಸಂಬಂಧಪಟ್ಟಾಗ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.